ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾನು ವಿವಿಧ ಹಂತಗಳಲ್ಲಿ ಆಯ್ಕೆಯಾಗಿ ಬಂದಿರ್ತ ಬಂದು ಪಕ್ಷಕ್ಕೆ ದುಡಿದಿದ್ದೀನಿ. ನನಗೆ ನಂಬಿಕೆ ಇತ್ತು, ಪಕ್ಷ ಕಾರ್ಯಕರ್ತರಿಗೆ ಎಂದೂ ಕೈ ಬಿಡಲ್ಲ, ಕೈ ಹಿಡಿತಾರೆ ಅಂತ ಹೇಳಿ ನಾನು ಒಂದು ಅರ್ಜಿ ಕೊಟ್ಟು ಕೇಳಿದ್ದೆ. ಬಟ್ ನನಗೆ ಹೈಕಮಾಂಡ್ ಅವರು, ಅಧ್ಯಕ್ಷರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಎ ಐ ಸಿ ಸಿ ಅಧ್ಯಕ್ಷರು ನನಗೆ ಒಂದು ಮಹಿಳೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಭಾಳ ಸಂತೋಷ ಆಗಿತ್ತು.
ಸಾಕಷ್ಟು ಜನ ತಮ್ಮ ಸಮುದಾಯದವರು ಮತ್ತು ಮಹಿಳಾ ಕೋಟಾದಡಿನೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಅವ್ರನ್ನೆಲ್ಲರಿಗೂ ಮೀರಿ ನಿಮ್ಮ ನಿಮ್ಮನ್ನ ಆಯ್ಕೆ ಮಾಡಿದೆ ಅಂದ್ರೆ ಯಾವ ತರ ನಿರೀಕ್ಷೆ ಇದೆ ಅಂತ?
ನಾನು ಗ್ರಾಸ್ ರೂಟ್ ಲೆವೆಲಿಂದಲೇ ಬಂದಿದ್ದೀನಿ, ತಳ ಹಂತದಿಂದ ನಾನು ಬಂದಿದ್ದೀನಿ. ನಾನು ಕಾಲೇಜಲ್ಲೂ ಕೂಡ ಯೂನಿಯನ್ ಲೀಡರ್ ಆಗಿದ್ದೆ. ಹಾಗಾಗಿ ಜನಸಂಪರ್ಕ ನನಗೆ ಹೆಚ್ಚಿದೆ. ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡು ನಾನು ಬಗೆಹರಿಸ್ತೀನಿ ಅಂತ ಬಗೆಹರಿಸ್ಕೊಂಡು ಬಂದಿರತಕ್ಕಂಥ ವಿಷಯಗಳನ್ನು ಪಕ್ಷ ಪರಿಗಣನೆ ತರಿಸಿ ನನಗೆ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಮೇಡಮ್, ಘೋಷಣೆ ಆಗಕ್ಕಿಂತ ಮುಂಚೆ ನಿಮ್ಗೆ ಯಾರ ಹೈಕಮಾಂಡ್ ಇಂದ ಫೋನ್ ಗೀನ್ ಮಾಡಿದ್ರಾ, ನಿಮ್ಗೆ ಸೆಲೆಕ್ಟ್ ಆಗಿದೆ ಅಂತ?
ಅಲ್ಲ, ಇವತ್ತೇ ಇದು ಆಯ್ಕೆ ಮಾಡೋ ಟೈಮಲ್ಲಿ ನನಗೆ ಎಲ್ಲಿದ್ದೀರಾ, ಹೇಗೆ, ಈ ತರಹ ನೀವು ರೆಡಿ ಇದ್ದೀರಾ, ಎಲ್ಲ ಕಾಗ ಕಾಗದಗಳೆಲ್ಲ ತಯಾರು ಮಾಡ್ಕೊಳ್ಳಿ ಅಂತಂದರು. ಅವಾಗ ನನಗೆ ಸುಳಿವು ಸಿಟ್ಟಂಗೆ ಆಯಿತು ನನಗೆ.
ಜನರು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಮೇಡಮ್?
ಜನರು ತಮ್ಮ ಸಣ್ಣ ಸಣ್ಣ ಸಮಸ್ಯೆಗಳು ನನ್ನ ಹತ್ರ, ನಾನು ಅಧ್ಯಕ್ಷ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದಾಗ ನಾನು ಜನತಾ ದರ್ಶನ ಅಂತ ನಾನು ಪ್ರಾರಂಭ ಮಾಡಿದ್ದೆ. ಈ ರಾಜ್ಯದಲ್ಲಿ ಪ್ರಥಮವಾಗಿ ನಾನೇ ಸ್ಟಾರ್ಟ್ ಮಾಡಿದ್ದೆ. ಪ್ರತಿಯೊಂದು ವಾರದಲ್ಲಿ ಒಂದು ಜನತಾ ದರ್ಶನ ಮಾಡ್ತಾ ಇದ್ದೆ. ಅದನ್ನು ಈಗೆಲ್ಲ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಅದನ್ನು ನೋಡಿರ್ತಕ್ಕಂಥ ಜನ ನನ್ನಿಂದ ಆ ಒಂದು ಇನ್ನೊಮ್ಮೆ ಮತ್ತೊಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸಮಸ್ಯೆ ತೊಗೊಂಡು ಹೋದರೆ ಬಗೆಹರಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಆ ನಂಬಿಕೆ ನಮಗೆ, ನಮ್ಮ ಜನರಿಗೆ.
ನಾಮ ನಾಮಪತ್ರ ಯಾವತ್ತು ಸಲ್ಲಿಸ್ತೀರಿ? ನಾಳೆ ನಾಳೆ ಲಾಸ್ಟ್.
ನಾಳೆ ನಾಳೆ ಪಕ್ಷ ನಾಳೆನೇ ಲಾಸ್ಟ್, ನಾಳೆನೇ ಸಲ. Thank you, thank you, thank you.
Okay madam, thank you.